ಅಣ್ಣ, ಈ ಮಾರ್ಕೆಟಲ್ಲಿ ಆಲ್ಮೋಸ್ಟ್ ನಮ್ಮ ಎಲ್ಲ ಥರದ ಹಣ್ಣು ಸಿಗುತ್ತಲ್ಲ?
ಎಲ್ಲ ಸಿಗುತ್ತೆ.
ಹಾಂ
ಫಾರಿನ್ ಕಂಟ್ರಿ ಸಿಗುತ್ತೆ, ನ್ಯೂಜಿಲ್ಯಾಂಡ್, ಇಂಗ್ಲೆಂಡ್, ಅಮೆ ಅಮೇರಿಕಾ, ವಾಷಿಂಗ್ಟನ್ನು, ಚೈನಾದು ಫಿಜಿ ಎಲ್ಲ ಫಾರಿನ್ ಕಂಟ್ರಿ.
ಹಾಂ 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 ಎಲ್ಲ ಥರದ ಹಣ್ಣು ಸಿಗುತ್ತೆ. ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಏನಪ್ಪ, ಇನ್ಮೇಲೆ ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆಯಿತು, ಗಣೇಶನ ಹಬ್ಬ ಸ್ಟಾರ್ಟ್ ಆಯಿತು, ಹಣ್ಣುಗಳು ಎಲ್ಲಿ ತಗೋಬೇಕು ಹೋಲ್ಸೇಲ್ ಅನ್ನೋ ಟೆನ್ಷನ್ ಇರ್ತೀರಲ್ಲ. ಬನ್ನಿ, ಇವತ್ತು ಆ ಥರ ಹೋಲ್ಸೇಲ್ ಹಣ್ಣುಗಳ ಮಾರ್ಕೆಟ್ ಎಲ್ಲಿದೆ ಅಂತ ತಿಳ್ಕೊಂಬರೋಣ. ಆತ್ಮೀಯರೇ, ನಾನಿದ್ದೀನಿ ಇವಾಗ ಕೆ ಆರ್ ಮಾರ್ಕೆಟಲ್ಲಿ. ಕೆ ಆರ್ ಮಾರ್ಕೆಟಲ್ಲಿ ಇದು ಹೆಚ್ಚು ಹಣ್ಣುಗಳು ಸಿಗುವಂಥ ಜಾಗ. ಅಂದರೆ ಇದನ್ನ ಮೇಯ್ನ್ ಹೋಲ್ಸೇಲ್ ಮಾರ್ಕೆಟ್ ಅಂತ ಹೇಳೋಕ್ಕಾಗಲ್ಲ. ಹಣ್ಣುಗಳಿಗೆ ಮೇಯ್ನ್ ಹೋಲ್ಸೇಲ್ ಮಾರ್ಕೆಟ್ ಬಂದು ಎಲೆಕ್ಟ್ರಾನಿಕ್ ಸಿಟಿ ಹತ್ರ. ಸೊ ಅದನ್ನು ಒಂದು ದಿನ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ. ಯಾರು ಅಲ್ಲಿ ಹೋಗೋಕ್ಕಾಗಲ್ವೋ ಅವರು ಇಲ್ಲಿ ಬಂದು ತಗೋತಾರೆ. ಇಲ್ಲಿ ಅಲ್ಲಿಗಿಂತ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಬಟ್ ಇಲ್ಲಿಂದನೇ ತೊಗೊಂಡೋಗಿ ಅವರವರ ಅಂಗಡಿಗಳಲ್ಲಿ ಹಣ್ಣುಗಳನ್ನು ಮಾರ್ತಾರೆ. ಬನ್ನಿ, ಇಲ್ಲಿ ಯಾವ ರೀತಿ ಹಣ್ಣುಗಳು ಸಿಗುತ್ತೆ ಅಂತ ನೋಡ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಅಣ್ಣ ನಮಸ್ಕಾರ.
ನಮಸ್ಕಾರ,
ಏನಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಸೈಯದ್ ಅಲೀಮ್ ಅಂತ.
ಸೈಯದ್ ಅಲೀಮ್. ಓಕೆ, ನೀವು ಹೋಲ್ಸೇಲ್ ಹಣ್ಣುಗಳ ವ್ಯಾಪಾರ ಮಾಡೋರಣ್ಣ?
ಹೌದು,
ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಣ್ಣ ತಾವು?
ಮೂವತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ.
ಮೂವತ್ತು ವರ್ಷದಿಂದ. ಓಕೆ, ನೀವು ಯಾವ್ಯಾವ ಹಣ್ಣು ಸೇಲ್ ಮಾಡ್ತೀರಣ್ಣ?
ಎಲ್ಲ ಹಣ್ಣಾಗದ ಐಟಮ್ ಎಲ್ಲ, ಈ ರಸ್ಪುರಿ, ಲಂಗಡ, ದಸರಿ, ಕೇಸರ್, ಬಾದಾಮು, ಬೈಂಬಲ್ಲಿ, ಮಲ್ಲಿಕ, ಸಿಂಧೂರ, ರಸ್ಪುರಿ, ಕಾಲಾಪಾಡು, ಶಕ್ಕರ್ ಗುಡ್ಲಿ, ಎಲ್ಲ ಹಣ್ಣು,
ಎಲ್ಲ ಥರದ ಹಣ್ಣು ಮಾಡ್ತೀರಿ? ಹಾಂ ಹಾಂ ಓಕೆ. ಒಟ್ಲಿ ಮಾವಿನ ಹಣ್ಣು ಮಾತ್ರ ಅಥವಾ ಯಾವ ಸೀಸನ್ಗೆ ಯಾವ್ಯಾವ ಹಣ್ಣು ಬರುತ್ತೋ ಅದನ್ನು ಮಾರ್ತೀರಿ?
ಮಾವಿನ ಹಣ್ಣು ಅದು ಮಾಡ್ತೀವಿ.
Orange ಟೈಮ್ಗೆ Orange, Apple ಟೈಮ್ಗೆ ಆರೆಂಟು.
Orange, ಮಾಲ್ಟಾ, Apple, Mosambi, ದಾಳಂಬ್ರಿ.
ಹಾಂ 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 ಸೊ ಆ್ಯಕ್ಚುಲಿ ಈ ಮಾವಿನ ಹಣ್ಣು ಹೆಚ್ಚಿಗೆ ಯಾವ ಸ್ಟೇಟಿಂದ ಬರುತ್ತಣ್ಣ? ಕರ್ನಾಟಕದಲ್ಲಿ ಅಥವಾ ಬೇರೆ ಬೇರೆ?
ಫಸ್ಟ್ ಸ್ಟಾರ್ಟ್ ಆಗೋದು ಜನ್ವರಿಯಿಂದ ಕೇರಳದು, ಆಮೇಲೆ ತಮಿಳ್ನಾಡು, ಆಮೇಲೆ ಆಂಧ್ರ, ಲಾಸ್ಟ್ ಕರ್ನಾಟಕ.
ಓಕೆ. ಹ್ಞೂ ಹ್ಞೂ ಕರ್ನಾಟಕ. ಓಕೆ, ಯಾವ ಸ್ಟೇಟಿನ ಹಣ್ಣಿಗೆ ಭಾಳ ಡಿಮ್ಯಾಂಡ್ ಇರುತ್ತಣ್ಣ?
ಕೇರಳ ಕೇರಳ ಆಮೇಲೆ ಗುಜರಾತ್.
ಕೇರಳ ಹಣ್ಣು. ಹಾಂ, ಓಕೆ.
ಗುಜರಾತು ಇದು ಲಂಗಡ ದಸರಿ ಲಾಸ್ಟಲ್ಲಿ ಇದೆಲ್ಲ, ಅದು ಲಂಗಡ ಗುಜರಾತ್.
ಹಾಂ ಹಾಂ ಓಕೆ. ಸಿಕ್ಕಾಪಟ್ಟೆ ಫೇಮಸ್ ಅದು, ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ.
ಹಾಂ, ಟೇಸ್ಟ್ ಚೆನ್ನಾಗಿರುತ್ತೆ ಅದು.
ಓಕೆ.
ನಾರ್ತ್ ಇಂಡಿಯನ್ ತಿಂತಾರೆ ಜಾಸ್ತಿ.
ಹಾಂ ಹಾಂ
ಇಲ್ಲಿ ನಮ್ಮ ಕರ್ನಾಟಕ ಲೋಕಲ್ ಅವರು ರಸ್ಪುರಿ, ಸಿಂಧೂರ, ಮಲ್ಗಬ, ಇಮಾಮ್ ಪಸಂದು ಅದು ತಿಂತಾರೆ.
ಹಾಂ ಹಾಂ ಓಕೆ.
ರೈಟ್. ಇದೆಲ್ಲ ನೀವು ಕ್ರೇಟ್ ಲೆಕ್ಕನೇ ಮಾರೋದಣ್ಣ ಇಲ್ಲಿ?
ಕ್ರೇಟ್ ಲೆಕ್ಕ, ಕ್ರೇಟಿಗೆ ತೂಕ ಎಷ್ಟು ಬರುತ್ತೆ ಅಷ್ಟು.
ತೂಕ ಎಷ್ಟಿರ್ತಣ್ಣ ಒಂದು ಕ್ರೇಟಲ್ಲಿ?
ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಕೆ ಜಿ ಬರುತ್ತೆ ಒಂದು ಕ್ರೇಟು.
ಓಕೆ, ಎಷ್ಟಿರ್ತಣ್ಣ? ಯಾ- ಎಷ್ಟು ಒಂದು ಕ್ರೇಟ್ಗೆ ಅಣ್ಣ?
ಏನು?
ರೇಟ್ ಎಷ್ಟು ಇ- ಇವತ್ತಿನ ಮಾರ್ಕೆಟ್ ರೇಟ್?
ಇವತ್ತಿನ ರೇಟ್ ನೋಡಿ, ಲಂಗಡ ನೂರ ಇಪ್ಪತ್ತು ರೂಪಾಯಿ ಆಯಿತು.
ಹಾಂ.
ಬಾದಾಮಿ ತೊಂಬತ್ತು ರೂಪಾಯಿ.
ಹಾಂ ಹಾಂ.
ಪೈನ್ ಬೆಲ್ಲ ಐವತ್ತು ರೂಪಾಯಿ, ಮಲ್ಲಿಕಾ ತೊಂಬತ್ತು ರೂಪಾಯಿ, ಸಿಂಧೂರ ಐವತ್ತು ರೂಪಾಯಿ, ರಸ್ಪುರಿ ಅರವತ್ತೈದು ರೂಪಾಯಿ.
ಓಕೆ. ಕೆ ಜಿಗೆ ಕ್ರೇಟ್ಗೆ ಅಣ್ಣ?
ಕೆ ಜಿಗೆ.
ಕೆ ಜಿಗೆ, ಓಕೆ. ಅದೇ ಒಂದು ಕ್ರೇಟ್ಗೆ ಎಷ್ಟು ಅಂತ ನಾನು ಕೇಳ್ತಾ ಇರೋದು.
ಒಂದು ಕ್ರೇಟ್ಗೆ ನೋಡಿ, ಅದು ಲಂಗಡ ತೊಗೊಂಡ್ರೆ ಒಂದು ಎರಡು ಸಾವಿರ ರೂಪಾಯಿ ಆಗುತ್ತೆ.
ಎರಡು ಸಾವಿರ ರೂಪಾಯಿ, ಓಕೆ.
ಬಾದಾಮಿ ತೊಗೊಂಡ್ರೆ ಒಂದು ಅದು ಎರಡು ಸಾವಿರ ರೂಪಾಯಿ ಆಗುತ್ತೆ.
ಹಾಂ ಹಾಂ.
ಸೇಂದ್ರ ತೊಗೊಂಡ್ರೆ ಸಾವಿರದ ನೂರೈವತ್ತು, ಸಾವಿರದ ಇನ್ನೂರು.
ಓಕೆ. ಇದು ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಇರ್ತಾನೆ ಮಾರ್ಕೆಟ್?
ನಾವು ಮೂರು ಗಂಟೆಯಿಂದ.
ಬೆಳಿಗ್ಗೆ ಮೂರು ಗಂಟೆಯಿಂದ ಎಷ್ಟು ಗಂಟೆ ತನಕ?
ರಾತ್ರಿ ಮೂರು ಗಂಟೆಯಿಂದ ಹತ್ತು ಗಂಟೆ ತನಕ ಇರ್ತೀವಿ.
ಹತ್ತು ಗಂಟೆ ಲಾಸ್ಟ್, ಓಕೆ. ಸೊ ಮಳೆ ಚಳಿ ಏನು ಲೆಕ್ಕ ಮಾ- ಇಲ್ಲ.
ಏನಿಲ್ಲ.
ಬಂದು ವ್ಯಾಪಾರ ಮಾಡೋದೆ.
ಹಬ್ಬ ಇದ್ರೂ ಬರ್ತೀವಿ.
ಹಬ್ಬ ಇದ್ರೂ ಬರ್ತೀರಿ, ಓಕೆ. ನಿಮಗೆ ಸೀಸನ್ ಅಂತ ಇರ್ತಣ್ಣ, ಹಬ್ಬದ ಟೈಮ್ಗೆ ಜಾಸ್ತಿ ಹೋಗೋದು ಅಥವಾ ಮಾಮೂಲಿ ಟೈಮ್ಗೆ ಸ್ವಲ್ಪ ಕಡಿಮೆ ರೇಟ್ ಇರುತ್ತೆ?
ಹಬ್ಬ ಅಂದರೆ ಇದು ವರಲಕ್ಷ್ಮಿ ಹಬ್ಬ ಬರುತ್ತಲ್ಲ, ಆ ವರಲಕ್ಷ್ಮಿ ಹಬ್ಬ ಟೈಮಲ್ಲಿ ಒಂದು ಸ್ವಲ್ಪ ನೀಲಮ್ ಇರುತ್ತೆ.
ಹಾಂ ಹಾಂ. ಜಾಸ್ತಿ. ಹಾಂ ಹಾಂ.
ಒಂದು ಸ್ವಲ್ಪ ಜಾಸ್ತಿ ಹೋಗುತ್ತೆ.
ರೇಟ್ ಜಾಸ್ತಿ ಇರುತ್ತೆ, ಓಕೆ. ಸೊ ಅತಿ ಕಡಿಮೆ ರೇಟ್ ಅಂದರೆ ಯಾವ ಟೈಮಲ್ಲಿ ಅಣ್ಣ?
ಕಡಿಮೆ ರೇಟಾ?
ಹಾಂ.
ಇವಾಗಲೇ.
ಇವಾಗಲೇ, ಓಕೆ ಓಕೆ. ಹೆಂಗಿದೆ ಅಣ್ಣ ಈ ವರ್ಷ ಮಾವಿನ ಬೆಳೆ ಜಾಸ್ತಿ ಇದೆಯಾ, ಕಡಿಮೆ ಇದೆಯಾ?
ಬೆಲೆ ಜಾಸ್ತಿ ಇತ್ತು.
ಹಾಂ.
ಇವಾಗ ಮಳೆ ಬೀಳ್ತಲ್ಲ ಇಲ್ಲಿ.
ಹಾಂ.
ಮಳೆ ಬೀಳಿದ ತಕ್ಷಣ ಕಮ್ಮಿ ಆಗಿಬಿಟ್ಟಿದೆ.
ಓಕೆ.
ಭಾಳ ಕಮ್ಮಿ ಆಗಿಬಿಟ್ಟಿದೆ ಬೆಲೆ.
ಓಕೆ, ರೈಟ್ ರೈಟ್. ನೀವು ಈ ಕೆಲಸ ಮಾಡೋಕ್ಕೂ ಮುಂಚೆ ಏನು ಮಾಡ್ತಾ ಇದ್ದೀರಿ ಅಣ್ಣ?
ನಾವು ಯಾವಾಗಿಂದ ಇದು ಮಾಡಿದ್ರೆ ಇದೆ ಇದೇ ಕೆಲಸ.
ಫ್ರೂಟ್ ಇದೆ, ಓಕೆ.
ಇದು ಬಿಟ್ಟರೆ ಅದು ನಾವು ಇದು ಮಾಡಿಲ್ಲ.
ರೈಟ್ ರೈಟ್. ಮೊದಲನೇದ್ದು?
ಇದು ರಸ್ಪುರಿ.
ಓಕೆ.
ಸೆಂದೂರ.
ಓಕೆ.
ಮಲ್ಲಿಕಾ.
ಓಕೆ, ಇದು ಮಲ್ಲಿಕಾ.
ಹಾಂ, ಮಲ್ಲಿಕಾ. ಅದು ಬೈನ್ ಬಲ್ಲಿ ಬೇನಿಶಾ.
ಓಕೆ. ಯಾವುದು ಇದಾ?
ಹಾಂ, ಇದು.
ಬೈನ್ಬಲ್ಲಿ.
ಬೈನ್ ಬಲ್ಲಿ ಅಂತೀವಿ, ಬೇ ಬೇನಿಶಾ ಅಂತೀವಿ.
ಬೇನಿಶಾ, ಓಕೆ.
ಇದು ಬಾದಾಮಿ.
ಓಕೆ.
ಇದು ಲಂಗಡ, ಗುಜರಾತ್.
ಲಂಗಡ, ಓ, ಇದು ಗುಜರಾತ್ದ ಇದು?
ಹಾಂ.
ಓಹೋ ಹೋ, ಇದು ಅಷ್ಟೇ ಗುಜರಾತ್ದೆ. ಸೇಮ್ ಇವೆಲ್ಲ ಅವೇನಾ ಅಣ್ಣ? ಈ ಮಾರ್ಕೆಟಲ್ಲಿ ಆಲ್ಮೋಸ್ಟ್ ನಮ್ಮ ಎಲ್ಲ ಥರದ ಹಣ್ಣು ಸಿಗುತ್ತಲ್ಲ?
ಎಲ್ಲ ಸಿಗುತ್ತೆ.
ಹಾಂ.
ಫಾರಿನ್ ಕಂಟ್ರಿ ಸಿಗುತ್ತೆ, ನ್ಯೂಜಿಲೆಂಡ್, ಇಂಗ್ಲೆಂಡ್, ಅಮೆ ಅಮೇರಿಕಾ, ವಾಷಿಂಗ್ಟನ್ನು, ಚೈನಾದು ಫಿಜಿ ಎಲ್ಲ ಫಾರಿನ್ ಕಂಟ್ರಿ,
ಹಾಂ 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 ಹಾಂ. ಹಾಂ ಹಾಂ ಎಲ್ಲ ಥರದ ಹಣ್ಣು ಸಿಗುತ್ತೆ. ಓಹೋ ಹೋ. ಅಂದರೆ ಮೇಯ್ನ್ ಇವ್ರಿಗೆಲ್ಲ ಬರೋದು ಬಾಂಬೆ ಮಾರ್ಕೆಟಿಂದ ಅಣ್ಣ?
ಕಿವಿ, ಸ್ಯಾಂಡನ್ ಪೇರ್ ಬಾಂಬೆಯಿಂದ ಬರುತ್ತೆ, ಮದ್ರಾಸಿಂದ ಬರುತ್ತೆ.
ಮಡ್ರಾಸಿಂದ ಬರುತ್ತೆ. ಓಕೆ.
ಮದ್ರಾಸ್ಗೆ ಕಂಟೈನರ್ ಬರುತ್ತೆ, ಅಲ್ಲಿ ಕಂಟೈನರಿಂದ ಇಲ್ಲಿ ಬೆಂಗಳೂರು ಬರುತ್ತೆ.
ಹಾಂ ಹಾಂ ಓ ಹಾಂ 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 ಓಕೆ.
ಪೋರ್ಟಲ್ಲಿ ಬರುತ್ತೆ ಅದು. ಅಲ್ಲಿಂದ ಕಂಟೈನರಲ್ಲಿ ಹಾಕೊಂಡು ಇಲ್ಲಿ ಬಂದು ಸ್ಟೋರ್ಗೆ ಹಾಕ್ತಾರೆ.
ನಮ್ಮ ಮಂಗ್ಳೂರಿಗೆ ಬರಲ್ವಾ? ಮಂಗಳೂರು ಸೀ ಫೋರ್ಟ್ ಇದೆಯಲ್ಲ.
ಮಂಗಳೂರಿಲ್ಲ, ಮಂಗಳೂರು ಬರಲ್ಲ.
ಓಕೆ. ಮಂಗ್ಳೂರಿಗೆ ಯಾವ ಐಟಮ್ ಬರುತ್ತೆ?
ಮಂಗಳೂರು ಫ್ರೂಟ್ ಹೋಗಲ್ಲ, ಅಲ್ಲಿ ಬರಲ್ಲ.
ಫ್ರೂಟ್ ಬರಲ್ಲ.
ಇಲ್ಲಿಂದ ಹೋಗುತ್ತೆ ಮಂಗಳೂರಿಗೆ.
ಓಕೆ ಓಕೆ ಹಾಂ ಓ ಹ್ಞೂ ಹ್ಞೂ ಓ ರೈಟ್ ಅಣ್ಣ.
ಬಾಂಬೆ ಬರುತ್ತೆ, ಮದ್ರಾಸ್ ಬರುತ್ತೆ, ಹೈದ್ರಾಬಾದ್ ಬರುತ್ತೆ. ಅಲ್ಲೆಲ್ಲ ದೊಡ್ಡ ದೊಡ್ಡ ಸ್ಟೋರ್ ಇದೆ.
ಹಾಂ ಹಾಂ ಹಾಂ
ಮಂಗಳೂರು ಇದು ಹೈದ್ರಾಬಾದಲ್ಲಿ, ಬಾಂಬೆದಲ್ಲಿ, ಮದ್ರಾಸಲ್ಲಿ.
ಹಾಂ ಬಾಂಬೆ. ಹಾಂ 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 ಓಕೆ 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 ಸರಿ ಸರಿ.
ಮಂಗಳೂರಲ್ಲೆಲ್ಲ ಸ್ಟೋರು. ಆಪಲ್ ಸ್ಟೋರಲ್ಲೇ ಬೇಕು. ದೊಡ್ಡ ದೊಡ್ಡ ಕಂಟೈನರ್ ಬರುತ್ತೆ, ಅಲ್ಲಿಂದ ಇಲ್ಲಿ ಬರುತ್ತೆ,
ಓಕೆ. ಒಟ್ಲಿ ನಮ್ಮ ದೇಶದ ಅಲ್ಲದೆ ಬೇರೆ ದೇಶದ ಹಣ್ಣುಗಳು, ಬೇರೆ ರಾಜ್ಯದ ಹಣ್ಣುಗಳೆಲ್ಲ ಸಿಗ್ತವೆ.
ಎಲ್ಲ ಸಿಗುತ್ತೆ.
ಓಕೆ.
ನಮ್ಮ ದೇಶದ ಕಾಶ್ಮೀರ ಬರುತ್ತೆ, ಡೆಲ್ಲಿಷನ್ನು, ಅದು ಬಿಟ್ಟರೆ ಶಿಮ್ಲಾ ಬರುತ್ತೆ
ಹಾಂ ಹಾಂ ಓಕೆ. ಆ್ಯಪಲಲ್ಲಿ.
ಆಪಲಲ್ಲಿ.
ಓಕೆ
ಅದೆರಡು ಬಿಟ್ಟರೆ ಬಿಕ್ ಮಿಕ್ಕಿದೆಲ್ಲ ಬೇರೆ ದೇಶದ್ದು.
Okay right. ಒಂದು ಸಲ ಹಣ್ಣು ಗಿಡದಿಂದ ಕಿತ್ತಿದ್ರೆ ಅಣ್ಣ ಎಷ್ಟು ದಿನ ಇಡ್ಬೋದು?
ಅದು ಬಲ್ತಿರೋದು ಕಾಯಿ ತೊಗೊಂಡು ಬಂದರೆ ಎರಡು ಮೂರು ದಿವಸದಲ್ಲಿ ಹಣ್ಣ ಹಣ್ಣಾಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ಸ್ವಲ್ಪ ಕಾಯಿ ಬಲ್ತಿಲ್ಲ ಎಳ್ಸಿರಿದ್ರೆ ಒಂದು ಎಂಟು ದಿವಸ ಆಗುತ್ತೆ ಹಣ್ಣಾಗಕ್ಕೆ.
ಹ್ಞೂ ಹ್ಞೂ ಎಂಟು ದಿನ.
ಬರೀ ಹಂಗೆ ಇದ್ದರೆ ನಾವು ಪುಡಿ ಇಕ್ತೀವಿ ಔಷಧಿ, ಔಷಧಿ ಇದ್ದರೆ ಎರಡು ದಿವ್ಸದಲ್ಲಿ ಕಲರ್ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಓಕೆ ಓಕೆ. ಈಗ ಇದು ಈ ಹಣ್ಣುಗಳನ್ನ ಎಷ್ಟು ದಿನ ಇಡ್ಬೋದು ಅಣ್ಣ ಅಂದಾಜು ನಿಮ್ಮ ಪ್ರಕಾರ?
ಇವಾಗ ತೊಗೊಂಡೋಗಿ ತಿನ್ನೋದ ಐಟಮ್ ಇದು.
ಓಕೆ.
ಮಾರಕ್ಕೆ ಗಿರಾಕಿಗೆ ಅಂಗಡಿಯಲ್ಲಿ ಇಟ್ಕೊಂಡು ಎರಡು ಮೂರು ದಿವಸ ಇಟ್ಕೊಂಡು ಮಾರ್ಬೋದು.
ಹಾಂ ಮಾರ್ಬೋದು. ಈಗ ಇದೆಷ್ಟು ಅಂದ್ರಲ್ಲ ಇದು ಗ್ರೀನ್ದು ಕ್ರೇಟ್ಗೆ ಕ್ರೇಟ್ಗೆ ಹಾಂ ಹಾಂ ಸಾವಿರದ ಇನ್ನೂರು.
ಇದು ಸಾವಿರ ಸಾವಿರದ ಇನ್ನೂರು ರೂಪಾಯಿ.
ಈಗ ನಾನು ನಿಮ್ಮ ಹತ್ರ ಸಾವಿರದ ಇನ್ನೂರು ರೂಪಾಯಿಗೆ ತೊಗೋತೀನಿ ಅಂತ ಇಟ್ಕೊಳ್ಳಿ, ಒಂದು ಇಪ್ಪತ್ತೆರಡು ಕೆ ಜಿ ಇದೆ, ನಾನು ಎಷ್ಟಕ್ಕೆ ಮಾರ್ಬೋದು ಅಂಗಡಿನಲ್ಲಿ?
ಹಾಂ, ನೀವು ಲಾಭ ಹಾಕೊಂಡು ಮಾಡೋ ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಲಾಭ ಹಾಕೊಂಡು ಮಾಡ್ತಾರೆ.
ಓಕೆ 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 ರೈಟ್.
ಇವಾಗ ಐವತ್ತು ರೂಪಾಯಿ ತೊಗೊಂಡ್ರೆ ಎಂಬತ್ತು ರೂಪಾಯಿ ಮಾರ್ತಾರೆ ಅಂಗಡಿಯಲ್ಲಿ.
ಎಂಬತ್ತು ರೂಪಾಯಿಗೆ. ಓಕೆ.
ಇಪ್ಪತ್ತು ಮೂವತ್ತು ರೂಪಾಯಿ ಲಾಭ ತಗೊಂಡು.
Profit. Okay right. Thank you ಅಣ್ಣ. Thank you sir. ಯಾವ ಹಣ್ಣಿದು?
ಮ್ಯಾಂಗೋಸ್ಟೀನು, Cherry.
ಇದು ಲಿಚಿನ ಇದು ಸರ್? ಇದು ಬಸ್ ಇದು ಯಾವ ಹಣ್ಣಿದು?
ಕೋಸಿ ಲಸಿಕಾಯ ಸಾಸು.
Mango ಸ್ಟೇನಾ? Okay. और Cherry, Avocado, ओ Butterfruit, okay.
Butterfruit.
Bihar का क्या बोलता है इसका नाम?
पीचीस होना है, पीचीस।
पिच्ची पिच्चीस। ओके, कितने है एक किलो का?
किलो का हिसाब से नहीं, प्लेट का हिसाब नहीं मिलता है। टू हंड्रेड प्लेट उधर है रखा हुआ।
ये कौन सा है?
ये Africot होना।
Apricot.
हाँ, ये Africot होना।
ये वो भी बिहार से?
क्या ये ये तो इजवान को ही मालूम है, इजवान को ही मालूम है।
किधर से आता है? हाँ हाँ हाँ। ये क्या है?
ये बादाम होना,
बादाम।
ये बिहार से नहीं, किधर से आता माल इजवान को मालूम है।
हाँ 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 हाँ,
हम रहने वाले बिहार का है।
ओके।
ನೋಡಿದ್ರಲ್ಲ ಆತ್ಮೀಯರೇ, ಕೆ ಆರ್ ಮಾರ್ಕೆಟ್ ಹಣ್ಣುಗಳ ಮಾರ್ಕೆಟಲ್ಲಿ ಯಾವ್ಯಾವ ರೀತಿ ಹಣ್ಣುಗಳು ಸಿಗುತ್ತೆ, ಎಷ್ಟು ರೀತಿಯ ಹಣ್ಣುಗಳು ಸಿಗುತ್ತೆ, ಅದರ ಪ್ರೈಸ್ ಹೇಗಿರುತ್ತೆ ಅಂತ ತಿಳ್ಕೊಂಡ್ರಲ್ಲ. ನೀವು ಕೂಡ ಅತಿ ಹೆಚ್ಚು ಹೋಲ್ಸೇಲ್ಗಲ್ಲಿ ಬೇಕು ಅನ್ನೋದಾದರೆ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗಬೇಕು. ಬೈ ಚಾನ್ಸ್ ಅಲ್ಲಿ ಹೋಗೋಕ್ಕೆ ಟೈಮ್ ಇಲ್ಲ ಅನ್ನೋದಾದರೆ ದಯವಿಟ್ಟು ಕೆ ಆರ್ ಮಾರ್ಕೆಟಿಗೆ ಬನ್ನಿ, ಇಲ್ಲಿ ಹಣ್ಣನ್ನು ತಗೊಳ್ಳಿ. ವಿಶೇಷವಾಗಿ ಮ ವರಮಹಾಲಕ್ಷ್ಮಿ ಹಬ್ಬದ ದಿನ ಮತ್ತು ಗಣೇಶನ ಹಬ್ಬದ ದಿನ ಹಣ್ಣುಗಳ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ಸೊ ಸೀಸನ್ಗೆ ತಕ್ಕಂತೆ ಹಣ್ಣುಗಳ ರೇಟ್ ಫಿಕ್ಸ್ ಆಗ್ತಾ ಇರುತ್ತೆ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕಥೆಯ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.